ಬೇಡಕಿಹಾಳ ಪರಿಸರದಲ್ಲಿ ಗಣಾಧೀಶನಿಗೆ ಭಕ್ತಿಯ ನಮನ. ಭಕ್ತ ಕುಂಬಾರ ಹಾಗೂ ನಂದೀಶ್ವರನ ಮೂರ್ತಿಗಳ ದರ್ಶನಕ್ಕೆ ಭಕ್ತರ ದಂಡು. ಹೌದು, ಬಾಲಗಂಗಾಧರ್ ತಿಲಕರು ಹುಟ್ಟು ಹಾಕಿ ಯುವಕರಿಗೆ ಶಕ್ತಿ ತುಂಬಿದ ಗಣೇಶೋತ್ಸವ ಹಿಂದೂಗಳ ಹೃದಯ ಸ್ಪರ್ಶಿಸಿದೆ. ಮಹಾರಾಷ್ಟ್ರದ ಜೊತೆಗೆ karnataka ದಲ್ಲಿ ಗಟ್ಟಿಯಾಗಿ ನೆಲೆ ನಿಂತ ಗಣೇಶ ಹಬ್ಬ ಗಡಿ ಭಾಗದಲ್ಲೂ ಘರ್ಜಿಸುತ್ತಿದೆ. NIPPANI ತಾಲೂಕಿನ ಬೇಡಕಿಹಾಳ, ಶಮನೆವಾಡಿ, ಸದಲಗ ಸೇರಿದಂತೆ ಗಡಿ ಭಾಗದ ಹಳ್ಳಿಗಳಲ್ಲಿ ವಿವಿಧ ಯುವಕ ಮಂಡಳಗಳಿಂದ ನಿರ್ಮಿಸಿದ್ದ ಸುಂದರ ಅತ್ಯಾಕರ್ಷಕ ಗಣೇಶ ಮೂರ್ತಿಗಳು ಮಾನವೀಯ ಮೌಲ್ಯ ಸೃಷ್ಟಿಸುವ ದೇಖಾವೆಗಳಿಗೆ ನೋಡುಗರ ಕಣ್ಮನ ಸೆಳೆಯುತ್ತಿವೆ. ಬೇಡಕಿಹಾಳ ಗ್ರಾಮದಲ್ಲಿನ ಶ್ರೀ ಸಿದ್ದೇಶ್ವರ ಗಜಾನನ ಯುವಕ ಮಂಡಳದ ನಂದೀಶ್ವರ ಆಸನ ಗಣಪ ಹಾಗೂ ಶಾಂತಿನಗರ ಪರಿಸರದಲ್ಲಿನ ಅಷ್ಟವಿನಾಯಕ ತರುಣ ಮಂಡಳದ ಭಕ್ತಕುಂಬಾರ ದೇಖಾವೆಗಳು ಸಾರ್ವಜನಿಕರನ್ನು ತಮ್ಮತ್ತ ಆಕರ್ಷಿಸುತ್ತಿವೆ. ಇದು ಅಲ್ಲದೆ ಪಂಚರತ್ನ ತರುಣ ಮಂಡಳ, ರತ್ನತ್ರಯ ತರುಣ ಮಂಡಳ, ಅಭಿನಂದನ್ ಗಣೇಶೋತ್ಸವ ಮಂಡಳ, ಬೋರಗಲ್ ಗಣೇಶ ಮಂಡಳಿ, ಶಮನೇವಾಡಿಯ ಸಾರ್ವಜನಿಕ ಗಣೇಶ ಮಂಡಳ, ಜೈ ಹಿಂದ್ ಗಣೇಶ ಮಂಡಳ ಮತ್ತು ಸದಲಗ ಪಟ್ಟಣದ ಡ್ರ್ಯಾಗನ್ ಬಾಯ್ಸ್ ಸೇರಿದಂತೆ ಅನೇಕ ವಿವಿಧ ರೂಪಗಳಲ್ಲಿನ ಗಣೇಶ ಮೂರ್ತಿಗಳು ಭಕ್ತರನ್ನು ಆಕರ್ಷಿಸುತ್ತಿವೆ. ಕಳೆದ ಐದು ದಿನಗಳಿಂದ ಸಾರ್ವಜನಿಕ ಗಣೇಶೋತ್ಸವದ ಮಂಡಳದ ವತಿಯಿಂದ ಮಹಾ ಆರತಿ, ಮಹಾಪ್ರಸಾದ ನಿರಂತರವಾಗಿ ನಡೆಯುತ್ತಿದೆ. ಪ್ರಸಕ್ತ ವರ್ಷ ಡಿಜೆ ಡಾಲ್ಬಿಗಳಿಗೆ ಕೊಕ್ ನೀಡಿ ಅನವಶ್ಯಕ ಖರ್ಚಿಗೆ ತಿಲಾಂಜಲಿ ಇಟ್ಟು ಪರಂಪರೆಯ ಭಕ್ತರಿಗೆ ಧರ್ಮ ಜಾಗೃತಿ, ಮಾನವೀಯತೆ ಬಿಂಬಿಸುವ ಸುಂದರ ಪ್ರತಿರೂಪಗಳನ್ನ ದರ್ಶಿಸುವ ಮೂರ್ತಿ ಸ್ಥಾಪನೆಗೆ ಹಾಗೂ ದೇಖಾವೆಗಳಿಗೆ ಮಂಡಳಗಳು ಒತ್ತು ನೀಡಿದ್ದರಿಂದ ಗಡಿ ಭಾಗದಲ್ಲಿ ಶಾಂತಿ ಸೌಹಾರ್ದತೆಯೊಂದಿಗೆ ಗಣೇಶೋತ್ಸವ ಆಚರಿಸಲಾಗುತ್ತಿದೆ. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, NIPPANI.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.